ಯೂಟ್ಯೂಬ್ನ ನ್ಯೂ ಈ AI update ಯಾರೂ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ, ಕಂಪ್ಲೀಟ್ ವೀಡಿಯೋ ನೋಡಿ. ಗೈಸ್, ಯೂಟ್ಯೂಬ್ ಒಂದು ಹೊಸ ಅಪ್ಡೇಟ್ನ ತಂದಿದೆ. ಕ್ರಿಯೇಟರ್ಸ್ಗಳಿಗೆ ಅಂತ ಒಂದು ಹೊಸ ಅಪ್ಡೇಟ್ ಬಂದಿದೆ, ನೋಟಿಫಿಕೇಷನ್ ಬಂದಿದೆ. ಬನ್ನಿ ಅದು ಏನಂತ ನೋಡೋಣ. ಈ ಅಪ್ಡೇಟ್ನ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಸಿಂಪಲಾಗಿ ಬಂದುಬಿಟ್ಟು ಯೂಟ್ಯೂಬ್ ಸ್ಟುಡಿಯೋಗೆ ಬಂದುಬಿಟ್ಟು ನೋಟಿಫಿಕೇಷನ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಒಂದು ಹೊಸ ಅಪ್ಡೇಟ್ ಬಂದಿದೆ ನೋಡಿ, "Edit your videos faster with AI" ಅಂತ. ಏನಪ್ಪ ಅಂತಂದರೆ, ಯೂಟ್ಯೂಬರು AI video create ಮಾಡೋದಕ್ಕೆ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಇದೇನಂತ ಚೆಕ್ ಮಾಡೋಣ ಬನ್ನಿ. ಸಿಂಪಲಾಗಿ ಆ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, "Editing made easy with AI" ಅಂತ ಬಂದಿದೆ. ಇಲ್ಲಿ ಡೌನ್ಲೋಡ್ now ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಿಮಗೆ ಅದೊಂದು ಗೂಗಲ್ಗೆ ಹೋಗುತ್ತೆ. ಸೀನ್ ಪ್ಲೇಸ್ಟೋರ್ ಅಂತ ಅಂದರೆ ಅದು ಡೈರೆಕ್ಟ್ ನಿಮಗೆ ಗೂಗಲ್ ಪ್ಲೇಸ್ಟೋರ್ಗೆ ಬರುತ್ತೆ. ಇಲ್ಲಿ ನಿಮಗೆ ಒಂದು YouTube Create ಅಂತ ಆ್ಯಪ್ ಬರುತ್ತೆ ನಿಮಗೆ. ನೋಡಿ, YouTube Create ಅಂತ ಆ್ಯಪ್ ಬಂದಿದೆಯಲ್ಲ, ಇದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ ನೀವು. ಸಿಂಪಲಾಗಿ ಬಂದುಬಿಟ್ಟು ಓಪನ್ ಮಾಡಿದ್ರೆ ನಿಮಗೆ ಈ ರೀತಿ ಆಪ್ಷನ್ ಕಾಣುತ್ತೆ. ನೀವು ಇದರಲ್ಲಿ ಇಮೇಜ್ನ ಜನ್ರೇಟ್ ಮಾಡ್ಕೋಬೋದು, ವಿಡಿಯೋನ ಜನ್ರೇಟ್ ಮಾಡ್ಕೋಬೋದು, ಟೆಂಪ್ಲೇಟ್ಸ್ನ ಯೂಸ್ ಮಾಡ್ಕೋಬೋದು. ನಿಮ್ದು ಏನು ವೀಡಿಯೋ ಇರುತ್ತೆ ಅದನ್ನು ಇಲ್ಲಿ ನೋಡಿ, ಜನ್ರೇಟ್ ಲಾಂಗ್ ವೀಡಿಯೋನು ಮಾಡ್ಬೋದು, ಶಾರ್ಟ್ ವೀಡಿಯೋನು ಮಾಡ್ಬೋದು. ಇಲ್ಲಿ ಕ್ರಿಯೇಟ್ ಶಾರ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸಿಂಪಲಾಗಿ ನಿಮ್ಮದು ಯಾವುದು ವೀಡಿಯೋ ಇರುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅಂತ ಕೊಡಿ. ಇಲ್ಲಿ ನಮ್ಮದು ಒಂದು ವೀಡಿಯೋ ಅಪ್ಲೋಡ್ ಆಗ್ತಾ ಇದೆ. ಅದರಲ್ಲಿ ಏನು ಆಪ್ಷನ್ ಇದೆ ನಮಗೆ ಅಂತ ಅಂದರೆ, ಮ್ಯೂಸಿಕ್ಕು AIನೇ ಮ್ಯೂಸಿಕ್ ಜನ್ರೇಟ್ ಮಾಡಿಕೊಡುತ್ತೆ ಮತ್ತು ಕ್ಯಾಪ್ಷನ್ ಜನ್ರೇಟ್ ಮಾಡಿಕೊಡುತ್ತೆ ಆ್ಯಂಡ್ AI voice over ಕೂಡ ಬರುತ್ತೆ ನಮಗೆ. ವಾಯ್ಸ್ ನಮಗೆ ಲ್ಯಾಂಗ್ವೇಜ್ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಇಂಗ್ಲೀಷ್ ಇಂಡಿಯಾ ಅಂತ ಇದೆ ಅಲ್ವಾ, ಇದನ್ನು ಸೆಲೆಕ್ಟ್ ಮಾಡ್ಕೊಂಬಿಟ್ಟು ನೆಕ್ಸ್ಟ್ ಅಂತ ಕೊಡಿ. ನಿಮಗೆ ಇಲ್ಲೊಂದು ಅನಲೈಸ್ ಆಗ್ತಾ ಇರುತ್ತೆ. ನಮ್ಮದೊಂದು ಮೀಡಿಯಾ ಏನು ವೀಡಿಯೋ ಹಾಕಿರ್ತೀವಿ ಅದರದ್ದು ಅನಲೈಸ್ ಮಾಡ್ತಾ ಇರುತ್ತೆ ಅದು. ಅದರಲ್ಲಿ ಏನು ಕ್ವಾಲಿಟಿ ಇದೆ, ಕ್ಯಾಪ್ಷನ್ ಏನಿದೆ ಅಂತ ಎಲ್ಲನೂ ಅನಲೈಸ್ ಮಾಡುತ್ತೆ. ಹೈಲೈಟ್ಸು ಎಲ್ಲನೂ ಅನಲೈಸ್ ಮಾಡಿ ನಮಗೆ ರೆಡಿ ಮಾಡಿ ಕೊಡುತ್ತೆ ಅದು. ಇಲ್ಲಿ ಸ್ವಲ್ಪ ನಾವು ವೇಟ್ ಮಾಡಬೇಕಾಗುತ್ತೆ. ಅದು ಫುಲ್ ವೀಡಿಯೋನ ಅನಲೈಸ್ ಮಾಡಬೇಕಲ್ವ, ಸೊ ಸ್ವಲ್ಪ ವೇಟ್ ಮಾಡಬೇಕಾಗತ್ತೆ. ಪ್ರೊಸೆಸಿಂಗಲ್ಲಿದೆ ನಮ್ಮದು ಅನಲೈಸ್ ಇವಾಗ. ಇವು ಕ್ರಿಯೇಟರ್ಸ್ಗೆ ಅಂತ ಇದು ಸ್ಪೆಷಲ್ಲಾಗಿ, ಅಂದರೆ ಇವಾಗ ಎಲ್ಲ ಕಡೆಯೂ AI features ಇತ್ತಲ್ವ, ಇವಾಗ ಯೂಟ್ಯೂಬಲ್ಲೇ ನಾವು AIನ ಯೂಸ್ ಮಾಡ್ಕೋಬೋದು. ಅದು ನಮಗೆ ಕ್ಲಿಪ್ಸು ಎಲ್ಲನೂ ಸೆಲೆಕ್ಟ್ ಮಾಡ್ಕೊಂಬಿಟ್ಟು ಅದು AI ವಾಯ್ಸ್ಗೆ ಜನ್ರೇಟ್ ಮಾಡ್ಕೊಳ್ಳುತ್ತೆ. ನೋಡಿ, ಇಲ್ಲಿ ಜನ್ರೇಟ್ ಆಗಿದೆ. ನೆಕ್ಸ್ಟ್ ಇದು ಯಾವ ರೀತಿ ಬರುತ್ತೆ ಅಂತ ನಿಮಗೆ ತೋರಿಸ್ತೀನಿ ನಾನು. ನೋಡಿ, ಇಲ್ಲಿ ಜನ್ರೇಟಿಂಗ್ ಕ್ಯಾಪ್ಷನ್ ಅಂತ ಬಂದಿದೆ ಅಲ್ಲ, ಇಲ್ಲಿ ನೋಡಿ,
Don't fall for work from home scams.
ಈ ರೀತಿ ನಮ್ಮ video ready ಆಗುತ್ತೆ.
Here are three red flags. First, if they ask for
ಈ ರೀತಿ ನಮ್ಮದು ಕ್ಯಾಪ್ಷನ್ನು ಮತ್ತು AI voice ಎಲ್ಲ ರೆಡಿಯಾಗಿ ಬರುತ್ತೆ. ಸೊ ನಾವು ಇದನ್ನು ಸಿಂಪಲಾಗಿ ಎಕ್ಸ್ಪೋರ್ಟ್ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಮಗೆ resolution, file format, frame rate ಎಲ್ಲನೂ ಬರುತ್ತೆ. ನಾವು ಇದನ್ನು ಎಕ್ಸ್ಪೋರ್ಟ್ ಅಂತ ಕ್ಲಿಕ್ ಮಾಡಿ notification turn on notification allow ಕೊಟ್ಕೊಳ್ಳಿ.
ಇಲ್ಲಿ stay in the app while the export in the progress ಅಂದರೆ ನಮಗೆ ವೀಡಿಯೋ ಪ್ರೋಗ್ರೆಸ್ ಆಗಿ ಬರ್ತಾ ಇದೆ. ಸೊ ನೆಕ್ಸ್ಟ್ ಇದನ್ನು ನಾವು ಸಿಂಪಲಾಗಿ ಯಾವ ರೀತಿ ಯೂಟ್ಯೂಬಲ್ಲಿ ಹೋಗ್ಬಿಟ್ಟು ಶಾರ್ಟ್ಸ್ನ ಅಪ್ಲೋಡ್ ಮಾಡ್ತಿದ್ದೀವಲ್ಲ ಆ ರೀತಿ ಅಪ್ಲೋಡ್ ಮಾಡ್ಬೋದು. ವೀಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದ್ರ ಬಗ್ಗೆ ಫುಲ್ ಯೂಟ್ಯೂಬ್ ಕ್ರಿಯೇಟಲ್ಲಿ ನಾವು ಯಾವ ರೀತಿ ವೀಡಿಯೋನ ಎಡಿಟ್ ಮಾಡ್ಬೋದು ಅಂತ ಕಂಪ್ಲೀಟ್ ಡೀಟೇಲ್ಸ್ ಬೇಕಾದ್ರೆ ಕಮೆಂಟಲ್ಲಿ ತಿಳಿಸಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ. Thank you for watching.